ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ಸರ್, ಈಗ ಸ್ಪೀಕರ್ ಅವ್ರು ಭೇಟಿ ಮಾಡಿದ್ರಿ, ಏನ್ ವಿಚಾರ ಸರ್, ಏನ್ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಈಗ ಇಪ್ಪತ್ತೊಂದನೇ ತಾರೀಕು ಅಧಿವೇಶನ ನಡಿಬೇಕಾದ್ರೆ ಯಾರು ಗಲಾಟೆ ಮಾಡಿದ್ರು, ಪೀಠಕ್ಕೆ ಅಗೌರವ ತೋರಿಸಿದ್ರು, ಅವ್ರಿಗೆಲ್ಲ ಸಸ್ಪೆಂಡ್ ಮಾಡೋದು ನಿಮಗೆಲ್ಲ ತಿಳಿದ ವಿಚಾರ ಆಗಿದೆ. ಅದು ಸಪೋಸ್ ಸದಸ್ಯ ಸದಸ್ಯರು ಹೋಗಿ ಸಭಾಧ್ಯಕ್ಷ ತಪ್ಪಾಯ್ತು ಅಂತ ಕೇಳ್ಕೊಂಡಾಗ್ಲಿ, ಅಕಸ್ಮಾತ್ ನಾವು ಮಾಡಿದ್ ಸರಿ ಇಲ್ಲ ಅಂತ ಹೇಳಿ ಮುಚ್ಚಳಿಕೆ ಬರ್ದು ಕೊಟ್ರೆ ಅವರು ಮಾಫ್ ಮಾಡ್ತಾ ಇದ್ರು, ಏನು ಮಾಡ್ತಾ ಅವ್ರಿಗೆ ಬಿಟ್ಟಿದ್ದ ವಿಚಾರ. ಆದ್ರೆ ಇತ್ತೀಚೆಗೆ ನಮ್ಮ ಹರೀಶ್ ಪೂಂಜಾ ಅವರು ಇದು ಮಾಡಿರೋದು ಸರಿಗಿಲ್ಲ ಅಂತ ಹೇಳಿ ಒಂದು ಮತಾಂಧ ತರ ಇದು ಮಾಡಿದ್ದಾರೆ. ಏನಂತಂದ್ರೆ, ಧರ್ಮದ ಹೆಸರಿನಲ್ಲಿ ಪಕ್ಷಪಾತದ ಧೋರಣೆ ಆಪಾದನೆ, ಸಭಾ ಸಭಾಧ್ಯಕ್ಷದ ಪೀಠದ ನಿಷ್ಪಕ್ಷಪಾತ ಪ್ರಶ್ನಿಸಿರುವುದಲ್ಲದೆ ಅವ್ರದ್ದು ಪೀಠದನ್ನೇ ಪ್ರಶ್ನೆ ಮಾಡಿದ್ದಾರೆ, ಇವ್ರು ಸಸ್ಪೆಂಡ್ ಮಾಡೋ ಪವರ್ ಇದೆಯಾ ಅಂತ ಸಿಕ್ಕಾಪಟ್ಟೆ ಮಾಡಿದ್ದಾರೆ. ನಾವು ಯು ಟಿ ಖಾದರ್ ಅಂತಲ್ಲ, ಸಭಾಧ್ಯಕ್ಷರಿಗೆ ಅಗೌರವ ತೋರಿಸಿದಾರೆ ಅಂತ ನಮ್ಮ ಅನಿಸಿಕೆ ಆಗಿ ಪೀಠದ ಘನತೆ ಗೌರವ ಕುಂದು ತರುವ ಮೂಲಕ ಸದನದ ನಿಂದೆಯನ್ನು ಎಸಗಿರುವುದು, ಈ ವಿಷಯವನ್ನು ಹಕ್ಕುಬಾಧ್ಯತೆ ಸಮಿತಿಗೆ ವಿಚಾರಣೆಗೆ ಕಳಿಸ್ಬೇಕು ಅಂತ ನಾವೆಲ್ಲ, ನಾನೀಗ ಬೇಕಾದ್ರೆ ನಾವು ಏನ್ ಕೊಟ್ಟಿದೀವಿ ಅಂತ ಅದನ್ನ ಓದ್ಬಿಡ್ತೀನಿ, ಆಮೇಲೆ ಬೇಕಾದ್ರೆ ನೀವು ಏನ್ ಪ್ರಶ್ನೆ ಕೇಳಿದ್ರು ಬೇಕಾದ್ರೆ ಮಾಡ್ಬೋದು ಅಂತ ಕಾಣಿಸ್ತದೆ. ಓದ್ಬೋದಾ?
ಹೇಳಿ ಸರ್.
ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ಕ್ಷೇತ್ರದ ಮಾನ್ಯ ಶಾಸಕರಾದ ಶ್ರೀ ಹರೀಶ್ ಪೂಂಜಾ ಪೆನ್ ಡ್ರೈವ್ನಲ್ಲಿ ತಮ್ಮ ಮಾಹಿತಿಗಾಗಿ ಲಗತ್ತಿಸಿದೆ ಅಂತ ನಾವು ಶಾಸಕರು ನಾವು ಸೈನ್ ಮಾಡಿ ಸ್ಪೀಕರ್ಗೆ ಒಂದು ಲೆಟರ್ ಕೊಟ್ಟಿದ್ದೀವಿ. ಸದರಿ ಸಂದರ್ಶನದಲ್ಲಿ ಮಾನ್ಯ ಶಾಸಕರು ತಮ್ಮ ಮೇಲಿನ ಧರ್ಮದ ಹೆಸರಿನಲ್ಲಿ ಪಕ್ಷಪಾತದ ಧೋರಣೆ ಅಪಾದನೆ ತೋರಿಸಿರುವುದಲ್ಲದೆ ಸಭಾಧ್ಯಕ್ಷರ ಪೀಠದ ನಿಷ್ಪಕ್ಷಪಾತೆಯನ್ನು ಪ್ರಶ್ನಿಸುತ್ತಾರೆ. ಈ ರೀತಿ ಹೇಳಿಕೆಯನ್ನು ನೀಡುವ ಮೂಲಕ ಮಾನ್ಯ ಶಾಸಕರು ಸಭಾಧ್ಯಕ್ಷರ ತಮ್ಮ ಮೇಲೆ ತಮ್ಮ ನಡತೆ ಹಾಗೂ ನಿಷ್ಪಕ್ಷಪಾತೆಯ ಬಗ್ಗೆ ಕಳಂಕ ಎತ್ತುವುದರ ಮೂಲಕ ಕರ್ನಾಟಕದ ವಿಧಾನಸಭೆಯ ಸಭಾಧ್ಯಕ್ಷ ಪೀಠದ ಘನತೆ ಗೌರವಕ್ಕೆ ಕುಂದು ತರುತ್ತಾರೆ ಅಂತ ನಾವು ಅಭಿಪ್ರಾಯಪಟ್ಟಿದ್ದೇವೆ. ಆದ್ದರಿಂದ ಎಂ ಎನ್ ಕೌಲ್ ಮತ್ತು ಎಂ ಎಲ್ ಶೆಕ್ತರ್ ಅವರ Practice and Procedure of Parliament ಏಳನೇ ಆವೃತ್ತಿ ಪುಟ ಸಂಖ್ಯೆ ಮುನ್ನೂರ ಆರರಲ್ಲಿ ಈ ಕೆಳಕಂಡಂತೆ ಇದೆ. ಕೌಲ್ ಅಂಡ್ ಶೆಕ್ತರ್ದು ಅದರ ಪಾರ್ಲಿಮೆಂಟ್ ಯಾವ ತರ ಗೌರವ ಇರಬೇಕು ಅಂತ ಅಂದ್ಬಿಟ್ಟು ಅದರೊಂದು ಇದು ಕೊಟ್ಟಿದ್ದಾರೆ. ಸಭಾಧ್ಯಕ್ಷನು ತನ್ನ ಕರ್ತವ್ಯ ನಿರ್ವಹಿಸಲ್ಲಿ ಅವನ ಮೇಲೆ ಕಳಂಕ. ಲೋಕಸಭೆಯ ಸಭಾಧ್ಯಕ್ಷರ ಹುದ್ದೆಯನ್ನೇ ಸಂವಿಧಾನಾತ್ಮಕ ಹುದ್ದೆಯಾಗಿರುತ್ತದೆ ಮತ್ತು ನಮ್ಮ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಅತ್ಯುನ್ನತ ಸ್ಥಾನಮಾನ ಹೊಂದಿರುತ್ತದೆ. ಸಭಾಧ್ಯಕ್ಷನ ಸಂವಿಧಾನದ ಅಡಿಯಲ್ಲಿ ಅಥವಾ ಕಾರ್ಯವಿಧಾನ ನಿಯಮಗಳ ಅಡಿಯಲ್ಲಿ ತಾನು ಯಾವ ರಾಜಕೀಯ ಪಕ್ಷಕ್ಕೆ ಸೇರಿರುವನೋ ಅದರಿಂದ ತನ್ನ ಸಂಬಂಧವನ್ನು ಬೇರ್ಪಡಿಸಿಕೊಳ್ಳುವುದು ಅವಶ್ಯಕವಲ್ಲದಿದ್ದರೂ ಒಮ್ಮೆ ಅವರು ಈ ಸ್ಥಾನಕ್ಕೆ ಚುನಾಯಿತನಾದಲ್ಲಿ ಸದನವನ್ನು ನಡೆಸುವಾಗ ಏನೇ ಆದರೂ ಸಂಪೂರ್ಣವಾಗಿ ನಿಷ್ಪಕ್ಷಪಾತವಾಗಿರಬೇಕು. ಆದ್ದರಿಂದ ನಿಷ್ಪಕ್ಷಪಾತ ಎಂಬುದು ಸಭಾಧ್ಯಕ್ಷ ಸ್ಥಾನ ಸ್ಥಾನಕ್ಕೆ ಎದುರಾದ ಒಂದು ಸಮಗ್ರ ಭಾವನೆ ಎಂದು ಹೇಳಬಹುದು. ಹೀಗಾಗಿ ಸದನದ ಸಭಾಧ್ಯಕ್ಷನಾಗಿ ತನ್ನ ಕಾರ್ಯ ನಿರ್ವಹಿಸುವಾಗ ಅವರ ನಡತೆಯನ್ನು ಕಳಂಕ ಅಥವಾ ನಿಷ್ಪಕ್ಷಪಾತೆಯ ಬಗ್ಗೆ ಕಳಂಕವು ವಿಶೇಷಾಧಿಕಾರ ಉಲ್ಲಂಘನೆ ಮತ್ತು ಸದನ ನಿಂದೆಯಾಗಿರುತ್ತದೆ ಎಂದು ಶೌಲನ್ ಅವರು ಹೇಳಿದ್ದಾರೆ. ಆದ್ದರಿಂದ ಈ ಶಾ ಈ ಶಾಸಕರ ಬಗ್ಗೆ ಕಠಿಣವಾಗಿ ಸದನ ಸಮಿತಿ ರಚನೆ ಮಾಡಿ ಅವರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳುವಂತ ನಾವು ಇವರು ಸಭಾಪತಿಗಳಿಗೆ ಕೇಳ್ಕೊಂಡಿದೀವಿ. ನಾವು ಯಾರ್ಯಾರಪ್ಪ ಅಂತಂದ್ರೆ, ನಾವು ಸೈನ್ ಮಾಡಿದ್, ನಾನೊಬ್ಬ ಸೈನ್ ಮಾಡಿ ಮುಖ್ಯ ಸಚೇತಕನಾಗಿ ನಾನು ಲೆಟರ್ ಬರೆದೆ. ಅದಕ್ಕೆ ನಮ್ಮ ಶಾಸಕರು ಕೂಡ, ಶಾಸಕ ಪುತ್ತೂರು ಶಾಸಕರ ಅಶೋಕ್ ಕುಮಾರ್ ರೈ ಅವರು, ಮಸ್ಕಿ ಶಾಸಕರಾದ ಬಸವನಗೌಡ ತುರ್ವಿಹಾಳ್ ಅವರು, ಕೆ ಆರ್ ನಗರ ಶಾಸಕರಾದ ರವಿಶಂಕರ್ ಅವರು, ಹುಬ್ಬಳ್ಳಿ ಶಾಸಕರಾದ ಪ್ರಸಾದ್ ಅಬ್ಬಯ್ಯವರು ಮತ್ತು ಕಂಪ್ಲಿ ಶಾಸಕರ ಗಣೇಶ್ ಅವರು ಎಲ್ಲ ಸೈನ್ ಮಾಡಿ ನಾವು ಶಾಸಕರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು, ಸೂಕ್ತ ಶಿಸ್ತಿನ ಕ್ರಮ ಕೈಗೊಳ್ಳಬೇಕು, ಸದನ ಸಮಿತಿಗೆ ಕರೆಸ್ಬೇಕು. ಕರೆದವ್ರಿಗೆ ನಾವು ಬಹಳ ಕಠಿಣವಾಗಿ, ಯಾಕಂದ್ರೆ ಸಭಾಧ್ಯಕ್ಷರ ಪೀಠದ ಬಗ್ಗೆ ಗೌರವ ಅಗೌರವ ತೋರಿಸಿದ್ರಿಂದ ಅವ್ರ ಬಗ್ಗೆ ಶಿಸ್ತು ಕೈಗೊಳ್ಳಲೇಬೇಕು ಅಂತ ಹೇಳಿ ನಾವು ಸಾರ್ವಜನಿಕವಾಗಿ ಪರವಾಗಿ ನಾವು ಅವ್ರನ್ನ ಒತ್ತಾಯಿಸ್ತಾ ಇದ್ದೀವಿ.
ಸರ್, ಈಗ ನಿಯಮಗಳ ಪ್ರಕಾರ ಯಾವ ರೀತಿ ಶಿಕ್ಷೆ ಅದು ಅವ್ರನ್ನ ಶಾಸಕ ಸ್ಥಾನದಿಂದ ವಜಾಗೊಳಿಸಬಹುದು ಅನ್ನೋ ಒಂದು
ಅದ ವಜಾಗೊಳಿಸ ಅದು ಸ್ಪೀಕರ್ ಸಭಾಧ್ಯಕ್ಷ ಬಿಟ್ಟಿದ್ದು.
ಅಲ್ಲಲ್ಲ, ಕಾಯ್ದೆ ನಿಯಮಗಳವರೆಗೂ ಅದು
ಅವ್ರ ಕಾಯ್ದೆ ನಿಯಮಗಳು ನನಗೆ ಗೊತ್ತಿಲ್ಲ, ಯಾಕಂದ್ರೆ ಅವ್ರ ಸ್ಪೀಕರ್ ಗೊತ್ತಿರ್ತದಲ್ಲ. ನಾವಿನ್ನ ಕಾಯ್ದೆ ಅದೆಲ್ಲ ನೋಡಕ್ ಹೋಗಿಲ್ಲ ನಾನು. ಆ ಕಾಯ್ದೆ ಪ್ರಕಾರ ಏನಿದೆಯೋ ಸ್ಪೀಕರ್ಗೆ ಸಭಾಧ್ಯಕ್ಷ ಹೇಳಿದೀವಿ. ಅವ್ರಿಗೆ ಎಂ ಎಲ್ ಎ ಇಂದ ವಜಾ ಮಾಡ್ತಾರೋ, ಕರ್ಸಿ ಅವ್ರಿಗೆ ಚೀಮಾರಿ ಆಗ್ತಾರೋ, ಅದೆಲ್ಲ ಸಭಾಧ್ಯಕ್ಷರು ಬಿಟ್ಟಿದ್ದು, ನಮ್ಗೆ ಸಂಬಂಧ ಇಲ್ಲ. ನಾವು ಅದನ್ನ ಸ್ಪೀಕರ್ ಕಾಂಟ್ಯಾಕ್ಟ್ ಮಾಡೋ ಟ್ರೈ ಮಾಡಿದೆ, ಅವ್ರು ಆಗ್ಲಿಲ್ಲ. ಅವರು ಇನ್ನೂ ನನಗೆ ಸಿಕ್ಕೇ ಇಲ್ಲ. ಆಕ್ಚುಲಿ ನಾನು ಹೇಳ್ಬೇಕು ಅಂತಾರೆ, ನಾನು ಲೆಟರ್ ಮಾಡಿ ಅವ್ರಿಗೆ ಅವ್ರು ಕೇಳೋಂಥ ಪ್ರಶ್ನೆನೇ ಬರಲ್ಲ. ಯಾಕಂದ್ರೆ ನಮ್ಮ ಸಭಾಧ್ಯಕ್ಷರಿಗೆ ಅವಮಾನ ಮಾಡಿದ್ರೆ ಕರ್ನಾಟಕ ರಾಜ್ಯದ ವಿಧಾನ ಮಂಡಲಕ್ಕೆ ಅವಮಾನ ಮಾಡ್ದಂಗೆ. ಆದ್ರಿಂದ ನಾನೇ ಒಂದು ಲೆಟರ್ ಟೈಪ್ ಮಾಡಿ ಶಾಸಕರೆಲ್ಲ ಕರ್ಸ್ಕೊಂಡು ಸೈನ್ ಮಾಡಿ ನಾನು ಮೂರು ದಿನ ಹಿಂದೆ ನಾನು ಆಗ್ಲೇ ಕೊಟ್ಟಿದ್ದೀನಿ ಲೆಟರ್ನ. ಆಯ್ತಾ? ಹೇಳಿ ಇಲ್ಲ, ನಾನು ಇದು ಇದಲ್ಲ, ಇದು ನಾನು ಇದು ಬಿಡಿ, ಅನ್ಅಫ್ ಅನ್ಅಫಿಷಿಯಲ್ ಕಂಪ್ಲೀಟ್.
ಒಂದು ಫೋಟೋ ತಗೊಳ್ತೀವಿ. ಅಲ್ಲ, ಕಂಪ್ಲೇಂಟ್
ನಾನು ಇದು ಅನ್ಅಫಿಷಿಯಲ್ ಆಗಿ ಹೇಳಿದ್ದು. ಲೆಟರ್ ಅಲ್ಲಿ ಕೊಟ್ಬಿಡಿ, ಲೆಟರ್ ಅಲ್ಲಿಗೆ ಲೆಟರ್ ನಾನು ಕಾಮೆಂಟ್ಸ್ ಪಾಯಿಂಟ್ಸ್ ಬರ್ಕೊಂಬಂದಿದ್ದು ಅಷ್ಟೇ. ಪಾಯಿಂಟ್ಸ್ ಬರ್ಕೊಂಡು ಇಲ್ಲ ಕೊಡೋಕೆ ಅಂತೆ. ಸ್ಪೀಕರ್ ಆಫೀಸ್ ಇದೆ, ನೀವು ಕೇಳ್ಕೊಂಡು ಬನ್ನಿ.
ಇದು ಎಲ್ಲೇ ಆಗಿದೆ ಸರ್? ಇಲ್ಲಿ ವಿಧಾನಸಭೆ.
ವಿಧಾನಸಭೆ ಇಪ್ಪ ಮುಂದೆ ಹೋದ್ವ ಹೋದ್ವ ಅದೇ ಅಸೆಂಬ್ಲಿ ನಡೀಬೇಕಾದ್ರೆ ಇಪ್ಪತ್ತಾರನೇ ತಾರೀಕು ಆಯ್ತಲ್ಲ ಘಟನೆ. ಅವರು ಪುತ್ತೂರಿನಾಗೆ ಒಂದು ಆ ಸಂದರ್ಶನ ಕೊಟ್ಟಿದ್ದಾರೆ, ಮಾಧ್ಯಮಕ್ಕೆ ಕೊಟ್ಟಿದ್ದಾರೆ. ಅದರಿಂದ ಅವಾಗ ನಾನು ಊರೊಳಗಿದೆ, ಊರೊಳಗೆ ನೋಡಿದೆ ಆ ಸಂದರ್ಶನ ನೋಡಿ ಬಹಳ ಬೇಜಾರಾಯ್ತು. ಏನಪ್ಪ ಸಭಾಧ್ಯಕ್ಷ ಸ್ಥಾನಕ್ಕೆ ಈ ತರ ಕುಂದು ಕರ್ತೆ, ಆಮೇಲೆ ಧರ್ಮದ ಬಗ್ಗೆ ಮಾತಾಡಿದ್ದಾರೆ, ಅದಕ್ಕೆ ಬಗ್ಗೆ ಬಹಳ ಬೇಜಾರಾಗಿ ಅದು ಏನ್ ಮಾಡಿದ್ರೆ ನಾನು ಮರ್ತೋಗ್ಬಿಟ್ಟೆ.
ಏನ್ ಏನ್ ಎಕ್ಸಾಕ್ಟ್ ಏನ್ ಹೇಳಿದಾರೆ?
ನಾನು ನೋಡಿದ್ರೆ ಟಿವಿ ಅದು ಇದು ಇದು ಇದೆ ಮಾಡ್ತಾ
ಬೆಂಗಳೂರಲ್ಲಿ
ಬೆಂಗಳೂರಲ್ಲಿ ಬೆಂಗಳೂರಲ್ಲಿ.
ಬೈಟ್ ತಾನೆ, ಬೈಟ್ ತಾನೆ?
ಹಾ ಹಾ ಬೈಟು ಬೈಟು ಅದು ನೋಡಿ ನೋಡಿದ್ರೆ ಗೊತ್ತಾಗ್ತದೆ. ನಾನು ಸರಿಯಾಗಿ ನೋಡೋಕ್ಕಾಗ್ಲಿಲ್ಲ.
ನಾನೇ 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 ಮಾತಾಡ
ಟಿವಿ ಒಳಗೆ ಬಂದಿತ್ತು, ಟಿವಿ ಒಳಗೆ ಬಂದಿತ್ತು, ನೋಡಿದೆ, ನೋಡ್ಬಿಟ್ಟು ಹೇಳಿದೆ ಅಷ್ಟೇ. ಅದು ಕುಲಂಕುಷ ನಾನು ಅದು ಪರಿಶೀಲನೆ ಮಾಡಲಿಲ್ಲ. ಆದ್ರೂ ಕೂಡ ಅದು ಹೇಳಿದ್ ನಿಜ ಅಂತ ನಮ್ಗೆ ಗೊತ್ತಲ್ಲ. ಅದ್ರ ಬಗ್ಗೆ ನಾನು ಸಭಾಧ್ಯಕ್ಷರಿಗೆ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಸೂಕ್ತವಾಗಿ ಬಹಳ ಕಠಿಣವಾಗಿ ಶಿಕ್ಷೆ, ಮುಂದೆ ಯಾರೇ ಶಾಸಕರು ಕೂಡ ಈ ತರ ಸಭಾಧ್ಯಕ್ಷರ ಪೀಠಕ್ಕೆ ಅಗೌರವ ಸೂಚಿಸಿದಂಗೆ ಆಕ್ಷನ್ ತಗೋಬೇಕು ಅಂತ ನಾವು ಒತ್ತಾಯಪಡಿಸ್ತಾ ಇದೀವಿ.
ಇದು ಪ್ರತಿಭಟನೆ ಆಯ್ತಲ್ಲ, ಅಲ್ಲಿ ಮಾತಾಡಿ ಸರ್.
ಯಾ ಸರ್, ಗೊತ್ತಿಲ್ಲ, ಎಲ್ಲಿ ಗೊತ್ತಿಲ್ಲ ನನಗೆ.
ನಾನೇ ಮಾತಾಡ.
ಬರಲ್ಲ, thank you, ನಮಸ್ಕಾರ.